ಇದು ಸತ್ಯಭಾಮ ಸಂಚಿಕೆ 29. ನೀನು ಕಣ್ಣು ದೊಡ್ಡದು ಮಾಡೋದೆಂತಕ್ಕೆ? ನಾ ಹೇಳಿದ್ದು ಸತ್ಯ ಅಲ್ಲ, ನೀನಿವನನ್ನು ಲವ್ ಮಾಡ್ತಿದ್ದೀಯಲ್ಲ ಎಂದು ಭಾಮ ನೇರವಾಗಿ ನುಡಿದರೆ, ಭಾಮ ಎಂತ ಹೇಳ್ತಿದ್ದಿ ಎಂದಳು ಆಶಾ ಮುಜುಗರದಿಂದ. ಅಲ್ಲ ಮಾರೈತಿ, ನೀವಿಬ್ಬರು ನನ್ನ ಬಗ್ಗೆ ಎಂತ ನೆನೆಸಿದ್ದು? ನಾನೆಂತ ಬೋಳತಿ ಅಂತವಾ? ನಾವು ಮೂವರೊಟ್ಟಿಗಿರುವಾಗ ಅವನಿಗೆ ಗೊತ್ತಾಗದ ಹಾಗೆ ನೀನು ಅವನನ್ನು ನೋಡೋದು, ನಿಂಗೆ ಗೊತ್ತಾಗದ ಹಾಗೆ ಅವನಿನ್ನ ನೋಡೋದು. ಇಷ್ಟು ತಿಂಗಳು ನಿಮ್ಮ ಕಣ್ಣ ಮುಚ್ಚಾಲೆ ಆಟ ನೋಡಿ ನನಗೆ ಬಚ್ಚಿತಿವಳೆ, ಇವತ್ತಿದಕ್ಕೊಂದು ಕ್ಲೈಮ್ಯಾಕ್ಸ್ ಕೊಡಬೇಕು ಎಂದು ಇಬ್ಬರ ಕಡೆಗೂ ನೋಟ ಹರಿಸಿದಳು. ಕೆಲವು ಕ್ಷಣ ಪೂರ್ತಿ ನಿಶ್ಶಬ್ದ, ಏನೊಂದು ಮಾತನಾಡದೆ ಕುಳಿತಿದ್ದರು ಮೂವರು. ಈ ಮೌನ ಅಸಹನೀಯವೆನಿಸಿದಾಗ, ನೀವಿಬ್ಬರು ಮೊದಲು ಮಾತಾಡಿ, ಆಮೇಲೆ ನನಗೆ ಹೇಳಿ ಆಯಿತಾ, ನಾನೀಗ ಹೋಗ್ತೇನೆ ಎಂದು ಅಲ್ಲಿಂದ ಹೋದವಳು ತನ್ನ ಕೆಲಸದತ್ತ ಗಮನ ಹರಿಸಿದಳು. ಕೊನೆಗೂ ಮೌನ ಮುರಿದ ಮಿಥುನ್, ಆಶಾ ಎಂದ ಮೃದುವಾಗಿ. ಇಷ್ಟು ದಿನ ಅವನ ಜೊತೆ ಎಷ್ಟೋ ಹೊತ್ತು ಮಾತನಾಡಿದ್ದಾಳೆ ಅವಳು. ಅವನಿಗೆ ಅರಿಯದೆ ಕದ್ದು ಮುಚ್ಚಿ ಅವನನ್ನು ನೋಡಿದ್ದಾಳೆ. ಆದರೆ ಈಗ ಅವನ ಮುಖ ನೋಡಲು ಧೈರ್ಯ ಸಾಲದು ಅವಳಿಗೆ. ಅವನ ಕಣ್ಣಲ್ಲಿ ಕಣ್ಣಿಟ್ಟು ಮಾತನಾಡಲು ತುಸು ಸಂಕೋಚ. ಆದರೂ ಹೇಗೋ ಸುಧಾರಿಸಿದವಳು ಕ್ಷಣ ತಲೆ ಎತ್ತಿ, ಹೇಳು ಮಿತು ಎಂದವಳೆ ಮತ್ತೆ ತಲೆ ತಗ್ಗಿಸಿದಳು. ನೀನು ಹೀಗೆ ಮದುವಲ್ತಿ ಹಾಗೆ ಕೂತ್ರೆ ನಾನು ಹೇಗೆ ಮಾತಾಡೋದು ಮಾರೈತಿ ಎಂದು ಎಂದಿನಂತೆ ತನ್ನ ಶೈಲಿಯಲ್ಲಿ ನುಡಿದವ ನಕ್ಕಾಗ ಅವನ ಜೊತೆ ತಾನೂ ನಕ್ಕಳು ಆಶಾ. ಅವನು ಮೊದಲಿನಂತೆ ಮಾತನಾಡಿಸಿದಕ್ಕೋ ಏನೋ ಈಗ ಅವಳಲ್ಲಿ ತುಸು ನಿರಾಳತೆ ಇತ್ತು. ಅದವಳೆಂಥದೋ ಹೇಳಿ ಹೋದ್ಲು, ಅದಕ್ಕೆ ನನಗೆ ಮಾತಾಡಲಿಕ್ಕೆ ಸರಿಯಾಗಲಿಲ್ಲನ ಎಂದಳು ಆಶಾ. ಈಗ ಧೈರ್ಯವಾಗಿ ಅವನ ಮುಖ ನೋಡಿ ನುಡಿದಿದ್ದಳು. ಆ ಎಂಥದೋ ನಾವು ಮೊದಲೇ ಮಾತಾಡಿದರೆ ಅವಳು ಹಾಗೆ ಹೇಳ್ತಾ ಇರಲಿಲ್ಲಲ್ಲ ಎಂದವನ ಕಡೆಗೆ ನೋಟ ಹರಿಸಿದವಳು, ಎಂತ ಹೇಳ್ತಿದ್ದಿ, ನಂಗೆ ಅರ್ಥ ಆಗಲಿಲ್ಲ ಎಂದಳು. ಭಾಮ ಹೇಳಿದ ಸಂಗತಿಯ ಕುರಿತು ಹೇಳಿದ್ದು ನಾನು. ನನಗೆ ನಿನ್ನನ್ನು ಮೊದಲು ನೋಡಿದ ದಿವಸವೇ ನೀನು ಇಷ್ಟ ಆಗಿದ್ದಿ, ಆದರೆ ನಿನ್ನ ಹತ್ರ ಹೇಳಲಿಕ್ಕೆ ಎಂಥದ್ದೋ ನಾಚಿಕೆ, ಮತ್ತು ನಾವೆಲ್ಲ ಫ್ರೆಂಡ್ಸ್ ಆದಾಗ ಸಂತೋಷ ಆಗಿತ್ತು. ನೀನು ಇಷ್ಟ ಅಂತ ಹೇಳಲಿಕ್ಕೆ ಎಂಥದೋ ಹೆದರಿಕೆ. ನಿನಗೆ ನಾನು ಇಷ್ಟ ಇಲ್ಲದಿದ್ದರೆ ಮತ್ತು ನಮ್ಮ ಫ್ರೆಂಡ್ಶಿಪ್ ಸಹ ಹಾಳಾಗೋದು ಬೇಡಲ್ಲ, ಅದಕ್ಕೆ ಅಂತ ಹೇಳಿಲ್ಲ. ಇನ್ನೂ ಸಹ ಹೇಳದಿದ್ದರೆ ಸರಿಯಾಗಲಿಕ್ಕಿಲ್ಲ ಅಂತ ತೋರಿತು, ಅದಕ್ಕೆ ಹೇಳ್ತಿದ್ದೇನೆ. ನಾನು ನಿನ್ನನ್ನು ಲವ್ ಮಾಡ್ತಿದ್ದೇನೆ ಆಶಾ. ನಿನಗೆ ಸಹ ನನ್ನ ಮೇಲೆ ಅದೇ ಫೀಲಿಂಗ್ ಉಂಟಾ ಎಂದವನ ಮಾತಿಗೆ ಅವಳ ತುಟಿಯಲ್ಲಿ ನಗು ಅರಳಿತು. ನೀನು ನೆಗಾಡ್ತಿದ್ದಿ, ಹಾಗಾದರೆ ನೀನು ಸಹ ನನ್ನ ಲವ್ ಮಾಡ್ತಿದ್ದೀಯಲ್ಲ ಎಂದು ಕೇಳಿದವನ ಕಣ್ಣಲ್ಲಿ ಮಿಂಚು. ನೀನು ಹೇಳಿದ ರೀತಿಗೆ ನಗಾಡಲಿಕ್ಕೆ ಬಂತು. ಈ ಲೋಕದಲ್ಲಿ ಯಾರು ಸಹ ನಿನ್ನ ಹಾಗೆ ಪ್ರಪೋಸ್ ಮಾಡಿರಲಿಕ್ಕಿಲ್ಲ ಎಂದವಳಿಗೆ, ನನಗೆ ಫಿಲ್ಮಿ ಸ್ಟೈಲಲ್ಲಿ ಹೇಳಲಿಕ್ಕೆ ಗೊತ್ತಿಲ್ಲವಾ, ಸಾರಿ ಎಂದ. ಅವನ ದನಿಯಲ್ಲಿದ್ದ ಬೇಸರವನ್ನು ಗಮನಿಸಿದವಳು, ಅದಕ್ಕೆ ನೀನೆಂತಕ್ಕೆ ಬೇಜಾರು ಮಾಡೋದು, ಹೇಗೆ ಹೇಳಿದರೆ ಸಹ ಸಂಗತಿ ನಂಗೆ ಅರ್ಥ ಆದರೆ ಸಾಕಲ್ಲ ಎಂದವಳೆ, I love you to ಎಂದಳು. Thanks ಮಾರೈತಿ ಎಂದ ಖುಷಿಯಿಂದ. ನಾನು ಬಾಮಾಗೆ thanks ಹೇಳಬೇಕು, ಅವಳಿವತ್ತು ಹಾಗೆಲ್ಲ ಮಾತಾಡ್ತಿದ್ರೆ ನೀನಿವತ್ತು ಪ್ರಪೋಸ್ ಮಾಡ್ತಿರಲಿಲ್ಲ, ನಾವು ಹೀಗೆ ಸೈಲೆಂಟಾಗಿ ಲವ್ ಮಾಡ್ಕೊಂಡಿರಬೇಕಾಗಿತ್ತು. ಅದೌದು, ನಾನು ಸಹ ಅವಳಿಗೆ thanks ಹೇಳಬೇಕು.
ಅದಲ್ಲವ, ಭಾಮನ ಮದುವೆಗೆ ಇನ್ನು ಸ್ವಲ್ಪ ದಿವಸ ಇರೋದು. ಅವಳು ಮತ್ತು ಸರ್ ಲವ್ವರ್ಸ್ನ ಹಾಗೆ ಇದ್ದದ್ದು ನಾನು ನೋಡಲೇ ಇಲ್ಲ. ಮೊದಲು ಹೇಗಿದ್ರು ಈಗ ಸಹ ಹಾಗೇ ಇದ್ದಾರೆ. ಅವರಿಬ್ಬರ ಮಧ್ಯೆ ಪ್ರೀತಿ ಉಂಟಾ ಇಲ್ಲವಾ ಎಂದು ಇಷ್ಟು ದಿನ ತನ್ನ ಮನದಲ್ಲಿ ಮೂಡಿದ ಸಂದೇಹವನ್ನು ಆಶಾಳ ಮುಂದೆ ವ್ಯಕ್ತಪಡಿಸಿದ ಮಿಥುನ್. ಅವಳವತ್ತೆ ಹೇಳಿದ್ಲಲ್ಲ, ಅವಳಿ ಮದುವೆಗೆ ಒಪ್ಪಿದ್ದು ಅವಳ ಮನೆಯವರಿಗಾಗಿ. ಅವಳಿಗೆ ಸಹ ಅವರ ಮೇಲೆಲ್ಲವಾಗಲಿಕ್ಕೆ, ಅವರನ್ನು ಅರ್ಥ ಮಾಡಲಿಕ್ಕೆ ಟೈಮ್ ಬೇಕಲ್ಲ ಎಂದು ನುಡಿದ ಆಶಾ, ಟೈಮ್ ಆಯಿತು, ನನ್ನ ವರ್ಕ್ ತುಂಬ ಪೆಂಡಿಂಗ್ ಉಂಟು, ಹೋಗುವನ ಎಂದಾಗ ಆಯಿತು ಎಂದವ ಅವಳ ಜೊತೆ ಹೆಜ್ಜೆ ಹಾಕಿದ. ಆದರೆ ಕೊನೆಯದಾಗಿ ಮಿಥುನ್ ಆಶಾಳ ಬಳಿ ಭಾಮ ಹಾಗೂ ಸತ್ಯಜಿತ್ ಬಗ್ಗೆ ಮಾತನಾಡಿದ್ದು ಆಗಷ್ಟೇ ಅಲ್ಲಿಗೆ ಬಂದ ಸತ್ಯಜಿತ್ ಕೇಳಿಸಿಕೊಂಡಿದ್ದ. ಭಾಮಾಳ ಬಗ್ಗೆ ಅರಿಯದವನೇನೂ ಅಲ್ಲ ಅವನು. ಆದರೆ ಈಗ ಅವಳೆಡೆಗೆ ಅವನ ಮನದಲ್ಲಿ ಮಧುರವಾದ ಭಾವನೆ ಜನ್ಮ ತಳೆದಿದ್ದರಿಂದಲೋ ಏನೋ, ಅವಳು ಮನೆಯವರಿಗೋಸ್ಕರ ಮದುವೆಗೆ ಸಮ್ಮತಿಸಿದ್ದು ಎಂಬ ವಿಷಯ ಕೇಳಿ ಅವನಿಗೆ ಕಸಿವಿಸಿಯಾಗಿದ್ದಂತೂ ಸುಳ್ಳಲ್ಲ. ಅವಳ ಮೇಲೆ ತನಗೆ ಮೂಡಿದ ಹೊಸ ಭಾವನೆಯನ್ನು ನಿಯಂತ್ರಿಸಲು ನಿರ್ಧರಿಸಿದ್ದ. ಆದರೆ ಅದು ಸಾಧ್ಯವಾಗುವುದೋ ಗೊತ್ತಿಲ್ಲ. ಅಂದು ಸಂಜೆ ತಮ್ಮ ತಮ್ಮ ಕೆಲಸ ಮುಗಿಸಿ ಎಲ್ಲರೂ ಮನೆಗೆ ಹೊರಡುವಾಗ ಭಾಮಾಳತ್ತ ಬಂದ ಆಶಾ ಹಾಗೂ ಮಿಥುನ್ ತಾವಿಬ್ಬರು ತಮ್ಮ ಮನದ ಮಾತನ್ನು ಪರಸ್ಪರ ವಿನಿಮಯ ಮಾಡಿಕೊಂಡ ಬಗ್ಗೆ ಅವಳಿಗೆ ತಿಳಿಸಿ ಧನ್ಯವಾದ ಹೇಳಿದಾಗ, ಈಗಾದರೂ ಇಬ್ಬರು ಹೇಳಿದ್ರಲ್ಲ, ಅಲ್ಲ ಮಾರೆ, ಇಂಥ ಸಂಗತಿ ಮನಸ್ಸಲ್ಲೇ ಇಡುವಾಗ ಉಸಿರು ಕಟ್ಟಿದ ಹಾಗೆ ಆಗುದಿಲ್ಲವಾ? ಅಲ್ಲ ಮಿಥುನ್, ನೀನೀಗ ಇವಳಿಗೆ ಸಂಗತಿ ಹೇಳದೆ ಇಷ್ಟು ದಿವಸ ಇದ್ದೀಯಲ್ಲ, ಆ ಸಮಯದಲ್ಲಿ ಇವಳಿಗೆ ಮನೆಯಲ್ಲಿ ಒಳ್ಳೆ ಪ್ರಪೋಸಲ್ ಬಂದು ಮದುವೆ ಆಗಿದ್ರೆ ಎಂತ ಮಾಡ್ತಿದ್ದಿ ಎಂದು ಪ್ರಶ್ನಿಸಿದಳು. ಹಾಗೆಲ್ಲ ಹೇಳಬೇಡ ಮಾರೈತಿ, ನೀನು ಹೇಳುವಷ್ಟು ಸುಲಭ ಅಲ್ಲ ಅದೆಲ್ಲ. ನಾನಿವಳನ್ನು ಲವ್ ಮಾಡ್ತಿದ್ದೇನೆ ಸತ್ಯ. ಹಾಗೆ ಅವಳು ನನ್ನ ಫ್ರೆಂಡ್ ಸಹ ಹೌದಲ್ಲ. ನಾನು ಲವ್ ಮಾಡ್ತಿದ್ದೇನೆ ಅಂತ ಹೇಳಿ ಇವಳಿಗೆ ನನ್ನ ಮೇಲೆ ಕೋಪ ಬಂದು ನಮ್ಮ ಫ್ರೆಂಡ್ಶಿಪ್ ಸಹ ಹಾಳಾದರೆ ಅಂತ ಹೆದರಿಕೆ ಆಗ್ತಿತ್ತು ಎಂದು ತನ್ನ ಅನುಭವವನ್ನು ಹೇಳಿದ. ಹಾಗೆ ಸಹ ಉಂಟಾ? ನಾನು ಆಲೋಚನೆ ಮಾಡಲಿಲ್ಲ. ನನಗೆ ಯಾರ ಹತ್ರ ಎಂತಾದರೂ ಹೇಳಲಿಕ್ಕಿದ್ರೆ ಕೂಡಲೇ ಹೇಳ್ತೇನೆ ಎಂದಳು. ಬಾಕಿ ವಿಷಯದಲ್ಲಿ ಹಾಗೆ ಸುಲಭವಾಗಿ ಹೇಳ್ಬೋದು ಭಾಮ, ಆದರೆ ಪ್ರೀತಿಯ ವಿಷಯದಲ್ಲಿ ಅಲ್ಲ ಎಂದು ಆಶಾ ಮಿಥುನ್ ಬಗ್ಗೆ ಅರಿತು ಹೇಳಿದಾಗ, ಎಂಥದ ನನಗೆ ಗೊತ್ತಿಲ್ಲನಾ, ನಂಗೆ ಅನುಭವ ಆಗಲಿಲ್ಲ ಎಂದಳು. ನಿನಗೆ ಸತ್ಯಜಿತ್ ಸರ್ ಮೇಲೆ ಪ್ರೀತಿ ಆದಾಗ ನಾವು ಹೇಳಿದ್ದು ನೆನಪಾಗ್ತದೆ ಎಂದಳು ಆಶಾ ನಗುತ್ತಾ. ನನಗೆ ಆ ಮಂಗಣ್ಣನ ಮೇಲೆ ಪ್ರೀತಿಯಾ? ಹಾಗೆಲ್ಲ ಆಗ್ತದಾ? ಏ ಇಲ್ಲಪ್ಪ, ಅವ ಮೊದಲೇ ನನ್ನನ್ನು ನೋಡಿದ್ರೆ ಮುಖ ಉಮ್ಮಂದಿಡ್ತಾನೆ, ನೆಗಾಡುವುದೇ ಇಲ್ಲ. ನಂಗೆ ಅವನ ಮೇಲೆ ಪ್ರೀತಿ ಆಗ್ಬೋದಾ? ಇವಳು ಸುಮ್ಮನೆ ಅಂತೆಲ್ಲ ಹೇಳೋದು ಎಂದುಕೊಂಡವಳೆ, ನನಗೆ ಹಸಿವಾಗ್ತದೆ, ಬೇಗ ಮನೆಗೆ ಹೋಗುವ ಎಂದವಳೇ ಮುಂದೆ ನಡೆದರೆ ಅವರಿಬ್ಬರು ಅವಳನ್ನು ಹಿಂಬಾಲಿಸಿದರು. ಸ್ಪಂದನ ಅದಾಗಲೇ ಬಂದಿದ್ದರಿಂದ ಸ್ಪಂದನ ಜೊತೆಗೆ ಮನೆಗೆ ಹೋದಳು ಭಾಮ. ರಾತ್ರಿ ಎಷ್ಟು ಹೊತ್ತಾದರೂ ನಿದ್ದೆ ಸತ್ಯಜಿತ್ ಬಳಿ ಸುಳಿಯಲಿಲ್ಲ. ಭಾಮ ಮನೆಯವರಿಗಾಗಿ ಅಷ್ಟೇ ಅವನನ್ನು ಮದುವೆಯಾಗಲು ಸಮ್ಮತಿಸಿದ್ದು, ಅವನಿಗೆ ಅವಳ ಮೇಲೆ ಬೇರೆ ಯಾವ ಭಾವನೆಯೂ ಇಲ್ಲ ಎಂಬ ಸತ್ಯ ಅವನಿಗೆ ನೋವನ್ನುಂಟು ಮಾಡಿತ್ತು.
ಆಫೀಸ್ನಲ್ಲಿ ಅವಳನ್ನು ನೋಡಿದರೂ ನೋಡದಂತೆ ಇರುತ್ತಿದ್ದ. ಹೀಗೆ ದಿನಗಳು ಕಳೆದವು. ಅಂದು ಸ್ಫೂರ್ತಿ ಹಾಗೂ ಭವಿಷ್ ಮದುವೆಯ ದಿನ. ಎಷ್ಟು ಸಾರಿ ಭಾಮಳನ್ನು ನೋಡಬಾರದು ಎಂದು ಅಂದುಕೊಂಡಿದ್ದರೂ ಅವಳು ಅವನ ಅಕ್ಕಪಕ್ಕದಲ್ಲೇ ಇರುವಾಗ ಅವಳನ್ನು ನೋಡಿಯೇ ಕಳೆದು ಹೋಗುತ್ತಿದ್ದನವ. ಜಿತೇಂದ್ರರವರು ಮೈಸೂರಿನಲ್ಲಿ ಪ್ರಖ್ಯಾತ ಉದ್ಯಮಿಯಾಗಿದ್ದರಿಂದ ಮದುವೆಗೆ ಆಗಮಿಸಿದವರ ಸಂಖ್ಯೆ ಹೆಚ್ಚೇ ಇತ್ತು. ಚಿತ್ರಾರವರ ತವರಿನಿಂದ ಅವರ ಅಣ್ಣ, ಅಕ್ಕ ತಮ್ಮ ಪರಿವಾರ ಸಹಿತ ಬಂದಿದ್ದರು. ಚಿತ್ರಾರವರ ಅಣ್ಣ ಅಶೋಕ್ರವರು ಒಬ್ಬ ಡಾಕ್ಟರ್. ಅವರ ಮಡದಿ ಸರಿತಾರವರು ಗೃಹಿಣಿ. ಇವರು ವಾಸವಾಗಿರುವುದು ಬೆಂಗಳೂರಿನಲ್ಲಿ. ಅವರ ಒಬ್ಬನೇ ಮಗ ಅಚಲ್ ವಿದೇಶದಲ್ಲಿ ಒಳ್ಳೆ ಉದ್ಯೋಗದಲ್ಲಿದ್ದಾನೆ. ಅವನಿಗೆ ಮದುವೆಗೆ ಬರಲು ಸಾಧ್ಯವಾಗಲಿಲ್ಲ. ಆದರೆ ಭಾಮಾಳ ಮದುವೆಗೆ ಖಂಡಿತ ಬರುತ್ತೇನೆ ಎಂದು ತಿಳಿಸಿದ್ದ. ಚಿತ್ರಾರವರ ಅಕ್ಕ ಸುಮಾ ಅವರು ಗೃಹಿಣಿ. ಅವರ ಗಂಡ ಪ್ರಮೋದ್ರವರು ಉಪನ್ಯಾಸಕರು. ಇವರು ವಾಸವಾಗಿರುವುದು ಕೇರಳದ ಕಣ್ಣೂರಿನಲ್ಲಿ. ಅವರಿಗೆ ಅವಳಿ ಜವಳಿ ಮಕ್ಕಳು ತೇಜಶ್ರೀ ಮತ್ತು ತೇಜಸ್. ಇಬ್ಬರಿಗೂ ಮದುವೆಯಾಗಿದೆ. ಇಬ್ಬರು ಭವಿಷ್ಯನ ವಯಸ್ಸಿನವರೇ. ತೇಜಶ್ರೀ ಗಂಡನ ಜೊತೆ ಚೆನ್ನೈಯಲ್ಲಿದ್ದಾಳೆ. ಈಗವಳು ಪುಟ್ಟ ಕಂದಮ್ಮನ ಆಗಮನದ ನಿರೀಕ್ಷೆಯಲ್ಲಿರುವುದರಿಂದ ಮದುವೆಗೆ ಬಂದಿರಲಿಲ್ಲ. ಇನ್ನು ತೇಜಸ್ ತನ್ನ ಮಡದಿ ತನ್ವಿಯೊಂದಿಗೆ ಬಂದಿದ್ದಾನೆ. ಇಬ್ಬರೂ ಈಗ ತಮ್ಮ ಉದ್ಯೋಗದ ನಿಮಿತ್ತ ಕೊಚ್ಚಿಯಲ್ಲಿದ್ದಾರೆ. ತೇಜಸ್ ಎಂಜಿನಿಯರ್, ತನ್ವಿ ಉಪನ್ಯಾಸಕಿ. ತೇಜಸ್ ಹಾಗೂ ತನ್ವಿಯದು ಪ್ರೇಮ ವಿವಾಹ. ತನ್ವಿ ಒಬ್ಬಳು ಮಲಯಾಳಿ ಹುಡುಗಿ. ಮೊದಲು ತಮ್ಮ ಮಗ ಬೇರೆ ಜಾತಿಯ ಹೆಣ್ಣನ್ನು ಮದುವೆಯಾಗುವುದು ಸುಮಾರವರಿಗೆ ಇಷ್ಟವಿಲ್ಲದಿದ್ದರೂ ಮಗನ ಸಂತೋಷಕ್ಕಾಗಿ ಸಮ್ಮತಿಸಿದ್ದರು. ತದನಂತರ ತನ್ವಿಯ ಒಳ್ಳೆ ಗುಣ ನೋಡಿ ಅವಳನ್ನು ಮನಸಾರೆ ಸೊಸೆ ಎಂದು ಸ್ವೀಕರಿಸಿದ್ದರು. ತನ್ವಿಗೆ ಕನ್ನಡ ಮಾತನಾಡಲು ಬರುವುದಿಲ್ಲ, ಆದರೂ ಕಲಿಯುವ ಪ್ರಯತ್ನ ಮಾಡುತ್ತಿದ್ದಾಳೆ. ಇನ್ನವಳು ತೇಜಸ್ ಜೊತೆ ಮಂಗಳೂರಿಗೆ ಬಂದಾಗಲೆಲ್ಲ ಅವಳಿಗೆ ಕನ್ನಡ ಕಲಿಸುವುದು ನಮ್ಮ ಕನ್ನಡ ಪಂಡಿತೆ ಭಾಮ. ಇದಿಷ್ಟು ಚಿತ್ರಾರವರ ಪರಿವಾರ. ರಾಮಕೃಷ್ಣರವರಿಗೆ ಒಡ ಹುಟ್ಟಿದವರು ಇಲ್ಲ. ಆದರೆ ತಂದೆ ಹಾಗೂ ತಾಯಿಯ ಕಡೆಯಿಂದ ಬಂಧುಗಳು ಇದ್ದಾರೆ. ಆದರೆ ಅವರು ಮದುವೆಗೆ ಬಂದಿರಲಿಲ್ಲ. ಸ್ಫೂರ್ತಿ ಹಾಗೂ ಭವಿಷ್ಯನ ಮದುವೆಯ ನಂತರ ಸತ್ಯಭಾಮರ ಮದುವೆ ಮುಗಿಸಿ ಎರಡು ಜೋಡಿಗಳ ಆರತಕ್ಷತೆ ಮಂಗಳೂರಿನಲ್ಲಿ ಎಂದು ಮೊದಲೇ ತೀರ್ಮಾನಿಸಿದ್ದರಿಂದ ಅವರೆಲ್ಲರೂ ತಾವು ಮಂಗಳೂರಿಗೆ ಬರುವುದಾಗಿ ತಿಳಿಸಿದ್ದರು. ಹಿರಿಯರ ಸಮ್ಮುಖದಲ್ಲಿ ಸ್ಫೂರ್ತಿಯ ಕೊರಳಿಗೆ ತಾಳಿ ಕಟ್ಟಿದ ಭವಿಷ್. ಇಷ್ಟು ದಿನ ಮನದಲ್ಲಿದ್ದವನ ಮನೆ ಬೆಳಗಲು ಸಿದ್ಧಳಾಗಿದ್ದಳು ಸ್ಫೂರ್ತಿ. ಅಂದೇ ಮಂಗಳೂರಿಗೆ ಹೊರಟಿದ್ದರು ಸ್ಫೂರ್ತಿ, ಭವಿಷ್ ಹಾಗೂ ಅವನ ಮನೆಯವರು. ತಂಗಿ ಮದುವೆಯಾಗಿ ಹೋದಾಗ ಹೆಚ್ಚು ಬೇಸರಗೊಂಡವನು ಸತ್ಯಜಿತ್. ಅಂದೇ ಮೊದಲು ಅವನು ಅತ್ತಿದ್ದು. ಅವನ ನೋವನ್ನು, ಅವನ ಕಣ್ಣೀರನ್ನು ಭಾಮ ಗಮನಿಸಿದ್ದಳು. ನಾಳೆ ತಾನೂ ಮದುವೆಯಾಗಿ ಹೋಗುವಾಗ ತನ್ನ ಅಣ್ಣ ಕೂಡ ಹೀಗೆ ಅಳಬಹುದು ಎಂಬ ಯೋಚನೆಯೇ ಅವಳಿಗೆ ನೋವುಂಟು ಮಾಡಿತ್ತು. ಸತ್ಯಜಿತ್ ಮಂಕಾಗಿದ್ದನ್ನು ನೋಡಿದವಳಿಗೆ ಏನೋ ತಳಮಳ.
ಪಾಪ ಅಲ್ಲ ಮಂಗಣ್ಣ ಎಂದುಕೊಂಡಳು ಮನದಲ್ಲಿ. ಮದುವೆಯಾಗಿ ಸ್ಫೂರ್ತಿ ತನ್ನ ಗಂಡನ ಮನೆಗೆ ಹೋದ ಬಳಿಕ ಸತ್ಯಜಿತ್ ತನ್ನ ಪರಿವಾರದೊಂದಿಗೆ ಮನೆಗೆ ಮರಳಿದ್ದ. ಇನ್ನು 15 ದಿನದಲ್ಲೇ ಅವನ ಮದುವೆ ಇದ್ದುದರಿಂದ ಬಂಧುಗಳೆಲ್ಲರೂ ಸತ್ಯಜಿತ್ ಮದುವೆಗೆ ಬರುತ್ತೇವೆ ಎಂದು ನುಡಿದು ಅಂದೇ ತಮ್ಮ ತಮ್ಮ ಮನೆಗೆ ಹೊರಟಿದ್ದರು. ಮನೆ ಪೂರ್ತಿ ನಿಶ್ಶಬ್ದವಾಗಿತ್ತು. ಜಿತೇಂದ್ರರವರಿಗೂ ದೇವಿಕಾರವರಿಗೂ ಮಗಳು ತನ್ನ ಗಂಡನ ಮನೆಗೆ ಹೋದ ಬೇಸರವಿದ್ದರೂ ಅವಳು ಒಳ್ಳೆ ಮನೆ ಸೇರಿದಾಳೆ ಎಂಬ ನೆಮ್ಮದಿಯೂ ಇತ್ತು. ಸತ್ಯಜಿತ್ ತನ್ನ ಕೋಣೆಯ ಬಾಲ್ಕನಿಯಲ್ಲಿ ನಿಂತವನು ಆಗಸದತ್ತ ದಿಟ್ಟಿಸುತ್ತಾ ಸ್ಫೂರ್ತಿ ಮಗುವಾಗಿದ್ದಾಗಿನಿಂದ ಇಲ್ಲಿಯ ತನಕ ಅವಳ ಜೊತೆ ಕಳೆದ ಕ್ಷಣಗಳನ್ನು ಮೆಲುಕು ಹಾಕುತ್ತಾ ನಿಂತ. ಅವಳವನಿಗೆ ತಂಗಿ ಮಾತ್ರವಾಗಿರಲಿಲ್ಲ, ಅವನನ್ನು ಅರ್ಥ ಮಾಡಿಕೊಳ್ಳುವ ಸ್ನೇಹಿತೆಯಾಗಿದ್ದಳು. ಅವನಿಗೆ ಹುಷಾರು ತಪ್ಪಿದ ಸಮಯದಲ್ಲಿ ಜೊತೆಗಿದ್ದು ಕಾಳಜಿ ಮಾಡುತ್ತಿದ್ದ ಅಮ್ಮನಾಗಿದ್ದಳು. ಪುಟ್ಟ ಮಗುವಿನಂತೆ ನಗುತ್ತಾ ಎಲ್ಲರನ್ನೂ ನಗಿಸುತ್ತಾ ಅವನ ಕಾಲೆಳೆಯುತ್ತಿದ್ದವಳು ಅವನಿಗೆ ಮಗಳಂತೆಯೂ ಆಗಿದ್ದಳು. ಎಷ್ಟು ದಿನ ಅವಳಿದ್ದ ಮನೆ ಈಗ ಅವಳ ಸಾನ್ನಿಧ್ಯವಿಲ್ಲದೆ ಬಿಕೋ ಎನ್ನುತ್ತಿತ್ತು. ರಾತ್ರಿ ಕಣ್ಣು ಮುಚ್ಚಿದವನಿಗೆ ನಿದ್ದೆ ಸುಳಿಯಲಿಲ್ಲ. ಅದೇ ವೇಳೆಗೆ ಅವನ ಮೊಬೈಲ್ ರಿಂಗಣಿಸಿತು. ಮುಂದುವರೆಯುವುದು.